ಓಂ ನಮೋ ನಾರಾಯಣಾಯ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಾರದಲ್ಲಿ ಬರುವಂತಹ ಲಕ್ಷ್ಮೀ ವಾರದಂದು ಅದ್ಭುತವಾದ ಒಂದು ಏಕಾದಶಿ ದಿನ ಶ್ರೀ ಮಹಾವಿಷ್ಣು ಅನುಗ್ರಹವನ್ನು ಪಡೆಯಲು, ಶ್ರೀ ಮಹಾವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ನಾವು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ನಿಷ್ಠೆಯಿಂದ ತ್ರಿಕರಣ ಶುದ್ಧಿಯಾಗಿ ಆ ಶ್ರೀ ಮಹಾವಿಷ್ಣುವನ ಪೂಜಿಸಲು ಎಲ್ಲರೂ ಸನ್ನದ್ಧರಾಗಿದ್ದಾರೆ. ಎಲ್ಲರಿಗೂ ಶ್ರೀ vaikunta ekadashi ಶುಭಾಶಯಗಳು ಹೇಳುತ್ತಾ, ಎಲ್ಲರ ಮೇಲೆಯೂ ಸಮಸ್ತ ವೀಕ್ಷಕರ ಮೇಲೆಯೂ ಆ ಶ್ರೀ ಮಹಾವಿಷ್ಣುವಿನ ಆಶೀರ್ವಾದವಿರಲಿ ಅಂತ ಭಾವಿಸುತ್ತಾ, ಈ ದಿನ ನೀವು ಒಂದು ಪರಿಹಾರವನ್ನು ಮಾಡಿಕೊಂಡರೆ ಈ ಚಿಕ್ಕ ಪರಿಹಾರದಿಂದ ನಿಮಗೆ ಧನ ಮತ್ತು ಕನಕ ಮತ್ತು ನೀವು ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸು ನಿಮ್ಮನ್ನು ಒಲಿದು ಬರುತ್ತದೆ. ಆ ಚಿಕ್ಕ ಪುಟ್ಟ ಪರಿಹಾರವೇನೆಂದು ನಾನು ಈಗ ತಿಳಿಸುತ್ತೇನೆ. ನೀವು vaikunta ekadashi ಎಂದು, mukkoti ekadashi ಎಂದು ಪೂಜಾ ಕ್ರಮ ಮತ್ತು ಪೂಜಾ ವಿಧಿವಿಧಾನ ನಾನು ಇಂದಿನ ವಿಡಿಯೋದಲ್ಲಿ ಹಾಕಿದ್ದೇನೆ. ಆದರೂ ಈ ದಿನ ನೀವು ಬ್ರಹ್ಮಿ ಮುಹೂರ್ತದಲ್ಲಿ ನೀವು ನಿದ್ದೆಯಿಂದ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ನೀವು ಶ್ರೀ ಮಹಾವಿಷ್ಣುವಿನ ಪ್ರತಿಮೆ ರೂಪದಲ್ಲಾಗಲಿ, ವಿಗ್ರಹ ರೂಪದಲ್ಲಾಗಲಿ, ಇಲ್ಲ ಚಿತ್ರಪಟದೊಂದಿಗೆ ನೀವು ಪೂಜೆಯನ್ನು ಮಾಡಬೇಕು. ಆ ಮಾಡಿದ ಕ್ರಮದಲ್ಲಿ ನೀವು ಈ ಗಂಧ ಮತ್ತು ಕುಂಕುಮ ಮುಖಾಂತರ ತಿರುನಾಮವನ್ನು ಶ್ರೀ ಮಹಾವಿಷ್ಣುವಿಗೆ ಅರ್ಪಣೆ ಮಾಡಬೇಕು. ಶ್ರೀ ಮಹಾವಿಷ್ಣುವಿಗೆ ಅತ್ಯಂತ ಪ್ರೀತಿಕರವಾದ ತುಳಸಿ ಮಾಲೆಯನ್ನು ಶ್ರೀ ಮಹಾವಿಷ್ಣುವಿಗೆ, ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಅಲಂಕರಿಸಬೇಕು. ಆದ ನಂತರ ಈಗ ಈ ಪರಿಹಾರವು ಶುರುವಾಗುತ್ತೆ. ಏನು ಮಾಡಬೇಕಂದರೆ 27 ಏಲಕ್ಕಿನ ತಗೋಬೇಕು. ಏಲಕ್ಕಿ ಅಂದರೆ ಶ್ರೀ ಮಹಾಲಕ್ಷ್ಮಿಗೆ ಅತ್ಯಂತ ಇಷ್ಟವಾಗಿರುವಂತಹ ಒಂದು ಸುಗಂಧ ದ್ರವ್ಯವಾಗಿರುತ್ತದೆ. ನೀವು ಆಯ್ಕೆ ಮಾಡಿರುವಂತಹ ಏಲಕ್ಕಿ ಉತ್ತಮ ಗುಣಮಟ್ಟದ ಏಲಕ್ಕಿ ಆಗಿರಬೇಕು. ನೋಡಿ, ಯಾಕಂದರೆ ನೀವು ಆಯ್ಕೊಳ್ಳುವಾಗನೇ ಚೆನ್ನಾಗಿ ನೋಡಿ, ಏನಾದರೂ ಒಡೆದಿದೆಯಾ, ಏನಾದರೂ ಹುಳ ಬಿದ್ದಿದೆಯಾ, ಇಲ್ಲಾಂದರೆ ಏನಾದರೂ ಕಪ್ಪು ಚುಕ್ಕೆ ಏನಾದರೂ ಇದೆಯಾ, ಆ ಥರ ಎಲ್ಲ ನೋಡಿ. ಆ ಥರ ಇಲ್ದಿರೋದನ್ನು ಹಸಿರು ವರ್ಣದಲ್ಲಿರುವಂತಹ ಪುಷ್ಟಿಯಾಗಿರುವಂತಹ ಏಲಕ್ಕಿಯನ್ನು ಆರಿಸಿ 27 ಏಲಕ್ಕಿಯನ್ನು ನೀವು ತಗೊಂಡು ಒಂದು ಬಟ್ಲ ಶ್ರೀ ಮಹಾವಿಷ್ಣುವಿನ ಒಂದು ಚಿತ್ರಪಟದ ಮುಂದೆ ಇಲ್ಲ ವಿಗ್ರಹ ಮುಂದೆ ಈ ಅಭಿಷೇಕಗಳು ಪೂಜಾದಿ ಕರ್ಮಗಳು ಎಲ್ಲ ಮುಗಿಸಿದ ನಂತರ ಒಂದು ಬಟ್ಲದಲ್ಲಿ ಸ್ವಲ್ಪ ನೀರು ಹಾಕಿ, ನೀರಿನಲ್ಲಿ ಸ್ವಲ್ಪ ಅರಿಶಿನ ಹಾಕಿ, ಆಮೇಲೆ ನಿಮ್ಮ ಎರಡು ಬೊಗಸಿನಿಂದ ಈ 77 ಏಲಕ್ಕಿಯನ್ನು ನೀವು ಆ ನೀರಿನಲ್ಲಿ ಬಿಡಬೇಕು. ಒಂದು 15 ನಿಮಿಷಗಳ ಕಾಲ ಶ್ರೀ ಮಹಾವಿಷ್ಣು ಸಹಸ್ರನಾಮವನ್ನು ಇಲ್ಲ ವಿಷ್ಣು ಷೋಡಶೋಪಚಾರವನ್ನು ಇಲ್ಲ ಅಂದರೆ ಶ್ರೀ ಅಷ್ಟೋತ್ತರ ನಾಮಗಳನ್ನು ಒಂದು 15ರಿಂದ ಒಂದು 20 ನಿಮಿಷ ಕಾಲ ಆ ಮಹಾವಿಷ್ಣುವನ್ನ ಧ್ಯಾನಿಸುತ್ತಾ, ಆ ಶ್ರೀ ಮಹಾಲಕ್ಷ್ಮಿಯನ್ನು ಧ್ಯಾನಿಸುತ್ತಾ ಕುತ್ಕೊಳ್ಳಿ. 15 ನಿಮಿಷದ ನಂತರ ನೀವು ಸ್ವಲ್ಪ ನೆಂದಿರುತ್ತಲ್ವ ಆ ನೀರಿನಲ್ಲಿ, ಅರಿಶಿಣದಲ್ಲಿ, ಆ ನೆನೆದಿರುವಂತಹ ಈ ಏಲಕ್ಕಿಗಳನ್ನು ಒಂದು ಸೂದಿಲಿಂದ ನೀವು ಒಂದು ಹಾರವಾಗಿ, ನೀವು ಒಂದು ಆ ಮಾಲದ ರೂಪದಲ್ಲಿ ಅದನ್ನು ಮಾಡಿ. ಮಾಡಿದ ನಂತರ ನೀವು ಆ ಶ್ರೀ ಮಹಾ ವಿಷ್ಣುವಿಗೆ ಇಲ್ಲ ಶ್ರೀ ವೆಂಕಟೇಶ್ವರ ಸ್ವಾಮಿ ಚಿತ್ರಪಟಕ್ಕೆ, ರಾಮನ ಫೋಟೋ ಆಗಿರಲಿ, ಕೃಷ್ಣನ ಫೋಟೋ ಆಗಿರಲಿ, ನೃಸಿಂಹಸ್ವಾಮಿ ಫೋಟೋ ಆಗಿರಲಿ, ನಾರಾಯಣನ ಫೋಟೋ ಆಗಿದ್ರೆ ಸಾಕು. ಅಂತಹ ಫೋಟೋಗೆ ನೀವು ಈ ಏಲಕ್ಕಿ ಮಾಲದಿಂದ ಏಲಕ್ಕಿಲಿಂದ ಮಾಡಿರುವಂತಹ ಮಾಲೆಯನ್ನು, 27 ಬೀಜಗಳಿಂದಿರುವಂತಹ ಮಾಲೆಯನ್ನು ನೀವು ಅಲಂಕಾರ ಮಾಡಿಕೊಂಡು ಮಂಗಳ ನೀರಾಜನವನ್ನು ಆ ಶ್ರೀ ಮಹಾವಿಷ್ಣುವಿಗೆ ಈ ಏಲಕ್ಕಿ ಮಾಲವನ್ನು ಸುಂದರವಾಗಿ ಸುಗಂಧಭರಿತವಾಗಿ ನೀವು ಅಲಂಕರಿಸಿ. ಅಲಂಕರಿಸಿದ ತಕ್ಷಣ ಮನಸ್ಸಲ್ಲಿ, ಓ ಮಹಾಪ್ರಭೋ, ಓ ಶ್ರೀಮನ್ನಾರಾಯಣನೇ, ನಾನು ಈ ಸಂಕಲ್ಪವನ್ನು ಇಟ್ಕೊಂಡಿದ್ದೇನೆ ಈ ವರ್ಷ ಇಲ್ಲ ಈ ಮಾಸದಲ್ಲಿ, ಇದನ್ನು ನೀನು ನನ್ನ ಕೈ ಹಿಡಿದು ನನ್ನನ್ನು ನಡೆಸು, ನನಗೆ ಯಶಸ್ಸನ್ನು ತಂದುಕೊಡು, ನನಗೆ ಈ ಸಾಲಗಳಿಂದ ವಿಮುಕ್ತಿ ಮಾಡು, ನನ್ನ ಇಲ್ಲಾಂದರೆ ಮದುವೆಯಾಗಿ ವಿವಾಹವನ್ನು ಯೋಗ ಮಾಡಿಕೊಡು ಅಂತ ಹೇಳಿಬಿಟ್ಟು ಆ ಮಹಾವಿಷ್ಣುವಿಗೆ ಸಂಕಲ್ಪ ಮಾಡಿಕೊಂಡು ಮಂಗಳ ನೀರಾಜನವನ್ನು ಮಾಡಿ ನೀವು ಆ ದಿನವೂ ಉಪವಾಸವನ್ನು ಕಂಟಿನ್ಯೂ ಮಾಡಿ, ರಾತ್ರಿ ಜಾಗರಣವನ್ನು ಕಂಟಿನ್ಯೂ ಮಾಡಿ. ನೀವು ವಿಷ್ಣು ಸಹಸ್ರನಾಮದ ಜೊತೆಗೆ ಪ್ರತಿ ಬಾರಿ ನಿಮ್ಮ ಮನಸ್ಸಲ್ಲಿ ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ನೀವು ನಿರಂತರವಾಗಿ ಮನಸ್ಸಲ್ಲಿ ನೆನೆಯುತ್ತಾ ಆ ಮಹಾವಿಷ್ಣುವಿಗೆ ಪ್ರೀತಿಪಾತ್ರರಾಗಿ ಮಾರನೇ ದಿನ ದ್ವಾದಶಿ ಎಂದು ಮತ್ತೆ ಹಾಲು ಮತ್ತು ಬೆಲ್ಲ ನಿಮಗೆ ಏನು ಆಗುತ್ತೋ ಅದು ಮತ್ತು ದೇವರಿಗೆ ನಿವೇದನವನ್ನು ಮಾಡಿ ಆ ಮಾಲೆಯನ್ನು, ಆ ದೇವರ ಮೇಲಿರುವಂತಹ ಪುಷ್ಪಗಳನ್ನು ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಈ ಮಾಲೆಯನ್ನು ಕೈಗೆ ತಗೊಂಡು ಅದರಲ್ಲಿ ಸ್ವಲ್ಪ ಏಲಕ್ಕಿಯನ್ನು ನೀವು ನಿಮ್ಮ ಧನ ಮತ್ತು ವಸ್ತು ಆಭರಣ ಅದು ಎಲ್ಲಿ ನೀವು ಒಂದು ಕಬೋರ್ಡ್ ಆಗಿರ್ಬೋದು, ಎಲ್ಲಾದರೂ ಒಂದು ಬೀರು ಆಗಿರ್ಬೋದು, ಅಂತಹ ಪ್ರದೇಶದಲ್ಲಿ ಕೆಲವು ಏಲಕ್ಕಿಯನ್ನು ನೀವು ಒಂದು ಬಚ್ಚಿಡಿ. ಅದೇ ಸ್ವಲ್ಪ ಏಲಕ್ಕಿ ತಗೊಂಡು ನೀವು ನಿರಂತರ ನಿಮ್ಮ ಹಣಕಾಸು ಮಾಡುವಂತಹ ATM ಕಾರ್ಡುಗಳು, ದುಡ್ಡು ಇಡುವಂತಹ ವ್ಯಾಲೆಟ್ನಲ್ಲಿ ಇಟ್ಕೊಳ್ಳಿ. ಮತ್ತೆ ಉಳಿದಿರುವ ಏಲಕ್ಕಿಯನ್ನು ನೀವು ಪ್ರಸಾದದಲ್ಲಿ, ಈ ನಾವು ಯಾವಾಗ ಶ್ರೀಮನ್ನಾರಾಯಣನಿಗೆ ಇಲ್ಲಾಂದರೆ ಯಾವಾಗಾದರೂ ಸ್ವೀಟ್ ಮಾಡ್ತಾ ಇರ್ತೀವಲ್ಲ, ಅಂತಹ ಸ್ವೀಟ್ ಮಾಡುವಾಗ ಈ ಏಲಕ್ಕಿಯನ್ನು ಬೆರೆಸಿ ನೀವು ಸ್ವೀಕರಿಸುವುದರಿಂದ ಸಂಪೂರ್ಣ ಶ್ರೀ ಮಹಾವಿಷ್ಣುವಿನ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಧವಾದ ಈ ಪರಿಹಾರವನ್ನು ಮಾಡಿ ಅದ್ಭುತಗಳನ್ನು ನೋಡಿ. ಆ ಮಹಾವಿಷ್ಣು, ಆ sree Mahalakshmi ನೀಡುವಂತಹ ಅದ್ಭುತ ಅನುಗ್ರಹವನ್ನು ನೀವೇ ಪ್ರತ್ಯಕ್ಷ ಕಣ್ಣಾರ ನೋಡಿ ನಮಗೆ ತಿಳಿಸಿ ಅಂತ ಹೇಳುತ್ತಾ ಈ ಪುಟ್ಟ ಪರಿಹಾರವನ್ನು ಮಾಡಿಕೊಂಡು ನಿಮಗಿರೋ ಈ ಇಹಲೋಕದಲ್ಲಿ ನಾವು ಪಡ್ತಿರುವಂತಹ ಬಾಧೆಗಳು, ಸಮಸ್ಯೆಗಳಿಗೆ, ಸಾಲಗಳಿಗೆ, ಯಾವುದೇ ತರಹ ಸಮಸ್ಯೆಗಳಿದ್ರೂ ಈ ತರಹ ಪರಿಹಾರಗಳಿಂದ ನಾವು ಆ ಮಹಾವಿಷ್ಣು ಕೃಪೆಯಿಂದ, sree Mahalakshmi ದೇವಿಯ ದಯೆಯಿಂದ ನಾವು ಈ ಪರಿಹಾರ ಮಾಡಿಕೊಳ್ಳೋದ್ರಿಂದ ನಾವು ಅದನ್ನು ಪಾರಾಗಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.